ಪಿರಿಯಾಪಟ್ಟಣದ ತಾಲೂಕು ಕಚೇರಿ ಮುಂಭಾಗ ವಿವಿಧ ಬೇಡಿಕೆ ಈಡೇರಿಸಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘ ಪಿರಿಯಾಪಟ್ಟಣ ತಾಲೂಕು ಘಟಕದ ವತಿಯಿಂದ ನಡೆಯುತ್ತಿರುವ ಎರಡನೇ ಹಂತದ ಅನಿರ್ದಿಷ್ಟ ಮುಷ್ಕರ ಐದನೇ ದಿನವಾದ ಶುಕ್ರವಾರವೂ ಕೂಡ ಮುಂದುವರೆದಿದೆ. ನ್ಯೂಸ್ ಫೈವ್ಗೆ ಸ್ವಾಗತ. ರಾಜ್ಯ ಸರ್ಕಾರ ಗ್ರಾಮಾಡಳಿತಾಧಿಕಾರಿಗಳು ರಾಜ್ಯಾದ್ಯಂತ ಈ ಹಿಂದೆ ಹಮ್ಮಿಕೊಂಡಿದ್ದ ಅನಿರ್ದಿಷ್ಟ ಮುಷ್ಕರ ಅವಧಿಯಲ್ಲಿ ನೀಡಿದ್ದ ಭರವಸೆಯಂತೆ ಯಾವುದೇ ಬೇಡಿಕೆ ಈಡೇರಿಸದ ಕಾರಣ ರಾಜ್ಯವ್ಯಾಪಿ ಎರಡನೇ ಹಂತದ ಮುಷ್ಕರ ಆರಂಭಿಸಲಾಗಿದೆ. ಶೀಘ್ರವೇ ನಮ್ಮ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸಬೇಕು ಅಂತ ಮುಷ್ಕರ ನಿರತ ಗ್ರಾಮ ಆಡಳಿತಾಧಿಕಾರಿಗಳು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸಂಘದ ತಾಲೂಕು ಅಧ್ಯಕ್ಷ ನವೀನ್ ರಾವ್, ಪ್ರಧಾನ ಕಾರ್ಯದರ್ಶಿ ಪ್ರದೀಪ್ ಗಡೇಕರ್, ಉಪಾಧ್ಯಕ್ಷೆ ದೀಪಿಕಾ, ಜಿಲ್ಲಾ ಸಂಚಾಲಕರಾದ ಎಂವಿ ರಾಜೇಶ್, ಪರಶುರಾಮ್ ಕಾಮನಹಳ್ಳಿ, ಗ್ರಾಮಾಡಳಿತಾಧಿಕಾರಿಗಳಾದ ಸುನಿಲ್ ಕಬ್ಬೇರಹಳ್ಳಿ, ನಿರಂಜನ್, ಭಾಗ್ಯಲಕ್ಷ್ಮಿ ಸೇರಿ ತಾಲೂಕಿನ ವಿವಿಧೆಡೆಯ ಗ್ರಾಮ ಆಡಳಿತಾಧಿಕಾರಿಗಳು ಹಾಜರಿದ್ದರು. ಬೆಕ್ಕೆರೆ ಸತೀಶ್ ಆರಾಧ್ಯ, ನ್ಯೂಸ್ ಫೈವ್, ಪಿರಿಯಾಪಟ್ಟಣ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಆದ್ದರಿಂದ ಸರ್ಕಾರ ಬೇಗನೆ ನಮ್ಮ ಬೇಡಿಕೆಗಳನ್ನ ಪರಿಗಣಿಸಿ ಅದಕ್ಕೆ ಸೂಕ್ತ ಸ್ಪಂದನೆ ನೀಡಿದ್ರೆ ನಾವು ಈ ಧರಣಿ.